ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ನಾನು ಮುಂದಿನ ವಿಡಿಯೋನ ಶೆಡ್ ಬಗ್ಗೆ ಮಾಡ್ತೀನಿ ಅಂತ ಹೇಳಿದ್ದೆ. ಯಾವ ಥರ ವಿನ್ಯಾಸ, ಏನು ಮಾಡಬೇಕು ಅಂತ. ಮೊದಲನೇದಾಗಿ ಶೆಡ್ಡು ಶೆಡ್ ಮಾಡುವ ಉದ್ ಉದ್ದೇಶ ಏನಂದರೆ ಸಂಜೆ ಬಂದು ಕೋಳಿ ಕೂರಬೇಕು ಅಂತ. ಕೂರೋದಕ್ಕೆ ಶೆಡ್ಡನ್ನು ಒಂದು ಅವಶ್ಯಕತೆ ಇರುತ್ತೆ ನಾಟಿ ಕೋಳಿಯಲ್ಲಿ ಮಾತ್ರ. ಸೊ ಹಂಗಾಗಿ ನಾವು ಮಾಡ್ತಾ ಇರೋದು ಹೈಬ್ರಿಡ್ ಹೈಬ್ರಿಡ್ ಸಿಸ್ಟಮ್ ಅಂತ. ನಾವು ಯಾವುದೇ ಥರದ ಒಳಗಡೆ ಕಟ್ಟಾಕಿ ಕೋಳಿನ ಕೂಡಾಕ್ಬಿಟ್ಟು ಸಾಕಾಣಿಕೆ ಮಾಡ್ತಾಯಿಲ್ಲ. ಸೊ ಈ ಥರ ಓಪನ್ ಫೀಲ್ಡಲ್ಲಿ ಹೊರಗಡೆ ಬಿಟ್ಬಿಡ್ತೀವಿ. ಎಲ್ಲ ಕಡೆ ಮೇಯ್ಕೊಂಡು ಕೋಳಿ ಓಡಾಡ್ಕೊಂಡು ಇರ್ತದೆ. ನಾವು ಕುರಿನೂ ಅಷ್ಟೇ, ಕೋಳಿನೂ ಅಷ್ಟೇ, ಎರಡೂ ಎರಡೂ ಇದೆ. ಸೊ ಹಂಗಾಗಿ ಮೊದಲನೇದಾಗಿ ಏನು ಅಂದರೆ, ಶೆಡ್ ಮಾಡುವಾಗ ಶೆಡ್ಡು ಪೂರ್ವಾಭಿ ಪೂರ್ವ ಪಶ್ಚಿಮಕ್ಕಿರಬೇಕು. ಪೂರ್ವ ಮತ್ತು ಪಶ್ಚಿಮಕ್ಕೆ ಗೋಡೆ ಇರಬೇಕು. ನಂತರ ಆ ಕಡೆ ಈ ಕಡೆ ವೆಂಟಿಲೇಷನ್ಗೆ ಉತ್ತರ ಮತ್ತು ದಕ್ಷಿಣಕ್ಕೆ ವೆಂಟಿಲೇಷನ್ ಇರಬೇಕು. ಕೆಲವರು ಎಲ್ಲ ಹೇಳ್ತಾರೆ ಇಸ್ರೇಲ್ ಟೆಕ್ನಾಲಜಿ ಅಂತ. ಇಸ್ರೇಲಲ್ಲೆಲ್ಲ ನಮ್ಮಲ್ಲಿ ನಮ್ಮಲ್ಲೂ ಮಾಡೋದು ಅದೇ ಥರನೇ. ಬಟ್ ಏನು ಅಂದರೆ, ಆ ಥರ ಮಾಡೋ ಉದ್ದೇಶ ಏನು ಅಂದರೆ, ಸೊ ಬಂದಂಥ ಗಾಳಿ ಅಮೋನಿಯಾ ಇರ್ತದೆ. ಈಗ ಶೆಡ್ ಒಳಗಡೆ ಅಮೋನಿಯಾ ಫಾರ್ಮೇಷನ್ ಆಗಿರುತ್ತೆ. ಆ ಅಮೋನಿಯಾನ ಗಾಳಿ ಬಂದಾಗ ಆ ಕಡೆ ಈ ಕಡೆ ಪಾ ಫ್ಲೂಯೆಂಟಾಗಿ ಪಾಸ್ ಆಗಲಿ ಅಂತ ಮಾಡೋ ಉದ್ದೇಶ. ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತಾ.